ಬನ್ನಿ ಅಣ್ಣ, ಒಂದು ನಿಮಿಷ ಒಂದು ನಿಮಿಷ ಹೇಳ್ಬಿಡಿ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಪ್ಪ ಅಂತ.
ಚಂದ್ರಪ್ಪ. ಯಾವ ಊರು?
ಮಣಿಕೆರೆ ಗೊಲ್ರಟ್ಟಿ.
ಹಾಂ, ಯಾವ ತಾಲೂಕು?
ಮಣಿಕೆರೆ ಗೊಲ್ರಟ್ಟಿ, ತುರುವೇಕೆರೆ ತಾಲೂಕು.
ತುರುವೇಕೆರೆ, ಇಲ್ಲೇ ತುಮಕೂರು ಡಿಸ್ಟ್ರಿಕ್ಟ್.
ಹಾಂ, ತುಮಕೂರು.
ಹ್ಞೂ. ಇವೇನು ಹೋರಿಕರ ಅಣ್ಣ?
ಹಾಂ, ಹೋರಿಕರ.
ಎಷ್ಟಲ್ಲಾಗಿದ್ದಾವೆ?
ಅಲ್ಲಾಗಿಲ್ಲ ಇನ್ನು.
ಅಲ್ಲಾಗಿಲ್ಲ. ಎಷ್ಟು ದಿನದವು?
ಇವು ಅಣ್ಣ ಒಂದು ವರ್ಷದ ಕರ.
ಒಂದು ವರ್ಷದ ಕರ.
ಹ್ಞೂ, ಹನ್ನೆರಡು ತಿಂಗಳು ಕರ.
ಹ್ಞೂ ಹ್ಞೂ. ಕೂಟ ಚೆನ್ನಾಗಿದೆಯಲ್ಲ?
ಹಾಂ, ಕೂಟ ಚೆನ್ನಾಗಿ.
ಹ್ಞೂ. ನೀವು ತಂದಿದ್ದ ಸಾಕಿರೋದು?
ಸಾಕಿರೋದು,
ಸಾಕಿರೋದು, ಮನೆಯಲ್ಲೇ ಸಾಕಿರೋದು.
ಮನೇಲಿ ಸಾಕಿರೋದು.
ಹ್ಞೂ. ಎಷ್ಟು ಹೇಳ್ತಾ ಇದ್ದೀರಾ?
ಒಂದೂವರೆ.
ಒಂದೂವರೆ. ನಿಮ್ಮ ನಂಬರ್ ಹೇಳ್ರಿ.
Eight zero five zero double eight five three one eight.
Eight zero five zero double eight five three one eight. ತಿಂಡಿ ಏನೇನು ಕೊಡ್ತೀರಾ?
ರವೆ ಬೂಸ, ಮಿಸ್ಕಿನ ಜೋಳ.
ಮಿಸ್ಸಿನ ಜೋಳ. ಹ್ಞೂ, ಚೆನ್ನಾಗಿದೆ. ಓಕೆ. ಫೈನಲ್ ಎಷ್ಟು ಹೇಳ್ತೀರಾ?
ಫೈನಲ್ ಲಾಸ್ಟ್ ಒಂದು ಮೂವತ್ತು.
ಒಂದು ಮೂವತ್ತು. ಹ್ಞೂ, ಸರಿ ಆಯ್ತು. ಇವು ಯಾರವಣ್ಣ?
ಎಲ್ಲ ನೋಡ ಒಮ್ಮೆ.
ಇವರ
ಯಾವ ಚಾನಲು?
Ravindra Kannada Channel. ಅಣ್ಣ ಯಾರ ಇವು? ಬನ್ನಿ ಅಣ್ಣ. ಸಣ್ಣ ಅಣ್ಣ, ಎಷ್ಟು ದಿನದ ಇವು ಕರ?
ಬೇರೆ ಎಂಟು ಎಂಟು ತಿಂಗಳು.
ಎಂಟೆಂಟು ತಿಂಗಳು. ಹ್ಞೂ. ಏನು ಮನೇಲೇ ಇದ್ವಾ?
ಹಾಂ, ಮನೆವೇ.
ಮನೇಲೆ. ಊಟ ಇನ್ನೊಂದು ಸ್ವಲ್ಪ ರೆಡಿ ಮಾಡ್ಬೇಕು ನೀವು.
ಹಾಂ, ರೆಡಿ ಮಾಡಬೇಕು.
ಊಟ ಇಲ್ಲ,
ಊಟ ಕಮ್ಮಿ.
ಊಟ ಕಡಿಮೆ ಇದೆ. ಎಷ್ಟು ಹೇಳ್ತಾ ಇದ್ದೀರಾ?
ಅವು ಐವತ್ತೈದು ಹೇಳ್ತಾ ಇದೀವಿ.
ಐವತ್ತೈದು. ಕಡಿಮೆ ಇಲ್ವಾ?
ಇಲ್ಲ, ಕಡಿಮೆ ಅಂಚೆಸ್ ಕೊಡ್ತೀವಿ ಬಂದರೆ.
ಹ್ಞೂ. ಯಾವೂರು?
ಇಲ್ಲೇ ಮೈಸಂದ್ರ, ಜಡೆ ಮೈಸೂರ ಪಕ್ಕ ಹಳ್ಳಿ, ಒಣಕೆರೆ ಗೊಲ್ರಟ್ಟಿ.
ಮೈಸಂದ್ರ ಹಳ್ಳಿ. ಯಾವೂರು? ಹ್ಞೂ. ನಿಮ್ಮ ಹೆಸರು?
ಕೃಷ್ಣಪ್ಪ.
ಕೃಷ್ಣಪ್ಪ. ಕೊಡ್ತೀರಾ?
ಹಾಂ, ಕೊಡ್ತೀವಿ.
ನಂಬರ್ ಹೇಳ್ರಿ, ಯಾರನ್ನ ಫೋನ್ ಮಾಡಿದ್ರೆ ಎತ್ರಿ.
Nine one six four double one double three zero six.
Nine one six four double one double three zero six. ಸರಿ.
ಮೆಕ್ಕಿ ಮಾಡಿದ್ರೆ ಈಗ ಬರ್ತದೆ, ಈಗ ಬೆಳಿಗ್ಗೆ ಕುಡಿಯೋದು.
ಯಾವ್ದಿದು ನಿಮ್ಮದೇನಾ? ಇದು ಇದ್ರದ್ದೇನ ಇದು?
ನೋಡಿ ನಮಸ್ಕಾರ ಅಣ್ಣ.
ನಮಸ್ಕಾರ, ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್. ಪ್ರತಿ ಭಾನುವಾರ ಜೋಡಗಟ್ಟೆ ನಡೀತಾ?
ಹಾಂ, ನಡೀತದೆ.
ಈ ರೇಟ್ ಜಾಸ್ತಿ ಆಗಿದೆ ದನದ್ದು.
ರೈಟ್ ಏನಿಲ್ಲ, ಮೀಡಿಯಮ್ ಆಗದಣ್ಣ.
ಇವಾಗ ಕೆಲಸ ಅಲ್ವಾ?
ಕೆಲಸ ಟೈಮೇ ಮೀಡಿಯಮ್, ಮಳೆ ಇಲ್ವಲ್ಲ,
ಮಳೆ ಇಲ್ಲ, ರೇಟ್ ಏನು ಆಗಿಲ್ಲ, ಪರವಾಗಿಲ್ವಾ?
ಸುಮಾರು ಪರವಾಗಿಲ್ಲ.
ಹ್ಞೂ. ನೀವು ಎಷ್ಟು ಜೊತೆ ಹೊಡ್ಕೊಂಬಂದಿದ್ದೀರಾ?
ಎಂಟು ಜೊತೆ ಅವೆ.
ಎಂಟು ಜೊತೆ. ಹಾಂ, ಇವೆಲ್ಲನಾ?
ಹಾಂ, ಬೇಕಾ ಆ ಕಡೆ ಬೇಕಾ?
ಹ್ಞೂ. ಇವು ಏನು ಹಸುನಾ ಇವು?
ಹಾಂ, ಹಸು ಅಣ್ಣ.
ಕೆಲ್ಸದವ?
ಹಾಂ, ಕೆಲಸ ಚೆನ್ನಾಗವೆ.
ಹಾಂ, ಕೆಲಸದ. ಎಷ್ಟಲ್ಲಿದ್ದಾವೆ?
ಕಡೆ ಅಣ್ಣ.
ಕಡೆ.
ಹ್ಞೂ.
ಕರು ಹಾಕಿದ್ಯಾ?
ಇಲ್ಲ ಅಣ್ಣ, ಉಳುಕೆ.
ಓರಿ ಬಿಟ್ಟಿಲ್ಲ.
ಹಾಂ ಹಾಂ
ಹ್ಞೂ, ಬಿಡೋಕೆ ಮಾತ್ರ.
ಹಾಂ, ಉಡುಕೆ.
ಹ್ಞೂ. ಎಷ್ಟು ಎಷ್ಟು ಹೇಳ್ತೀರಾ?
ಎಂಬತ್ತೆಂಟು ಹೇಳ್ತಾವೆ ಅಣ್ಣ.
ಎಂಬತ್ತೆಂಟು. ನಿಮ್ಮ ಹತ್ರ ಎಷ್ಟು ದಿನ ಇದೆ?
ನಮ್ಮ ಹತ್ರ ಒಂದು ಇಪ್ಪತ್ತು ದಿವಸ ಆಯಿತು.
ಅಷ್ಟೇ ನೀವು ತಂದಿರೋದು?
ಹಾಂ, ತಂದಿರೋದು.
ತಂದು ಇವಾಗ ಮಾರಕ್ಕೆ ಬಂದಿರೋದು.
ಹಾಂ,
ಹ್ಞೂ. ಎಂಬತ್ತು ಸಾವಿರ ಹೇಳ್ತಾ ಇದ್ದೀರಾ?
ಎಂಬತ್ತೆಂಟು ಹೇಳ್ತಾವೆ, ಎಪ್ಪತ್ತೈದು ಬಂದರೆ ಕೊಡ್ತೀವಿ.
ಎಂಬತ್ತೆಂಟು ಹೇಳ್ತಾ ಇದ್ದೀರಾ. ಎಪ್ಪತ್ತೈದು ಬಂದರೆ ಕೊಡ್ತೀರಾ? ಸರಿ. ಇವು
ಅಣ್ಣ, ಇವು ಎಪ್ಪತ್ತೆಂಟು ಹೇಳ್ತಾವೆ ಅಣ್ಣ.
ಇವು ಎಷ್ಟಲ್ಲ?
ನಮ್ಮದೇ ಅಣ್ಣ, ನಮ್ಮದೇ ನಮ್ಮದೇ ನೋಡಿ. ಎಪ್ಪತ್ತೆಂಟು ಹೇಳ್ತಾವಣ್ಣ.
ಅಲ್ಲೂ ಇವು ಕಡೆನ?
ಅಲ್ಲಿ ಇವು ಕಡೆ. ಹ್ಞೂ ಹ್ಞೂ ಇದು ಹಾಕೈತಣ್ಣ.
ಇವು ಕರು ಹಾಕಿಲ್ವಾ? ಇವು ಕರು ಹಾಕಿಲ್ವಾ? ಅದು ಹಾಕೈತಾ?
ಹ್ಞೂ, ಅದು ಹಾಕಿಲ್ಲ.
ಹ್ಞೂ, ಅದು ಹಾಕಿಲ್ಲ. ಎಪ್ಪತ್ತೆಂಟು ಹೇಳ್ತೀರಾ ಫೈನಲ್ಲು?
ಹಾಂ, ಫೈನಲ್ ಎಪ್ಪತ್ನಾಲ್ಕು ಬಂದ್ರೆ ಕೊಡ್ತೀವಿ.
ಹ್ಞೂ, ಸರಿ. ಇವು
ಇವು ಎಪ್ಪತ್ತಾರು ಹೇಳ್ತೀವಣ್ಣ.
ಇವೇನು ಹಸುನಾ ಓರಿನಾ?
ಕಟ್ಸು, ಹೆಣ್ಣು ಕಟ್ಸು.
ಕಟ್ಸು. ಹ್ಞೂ. ಎಷ್ಟು?
ಎಪ್ಪತ್ತಾರು.
ಎಪ್ಪತ್ತಾರು.
ಹ್ಞೂ,
ಎಷ್ಟು ದಿನದ ಅವು? ಅಲ್ಲಿ ಹಾಕಿಲ್ಲ ಇನ್ನು?
ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಹಾಂ, ಇನ್ನೊಂದು ಎರಡು ವರ್ಷದವ?
ಹ್ಞೂ ಹ್ಞೂ
ಎರಡು ವರ್ಷ. ಹ್ಞೂ, ಸರಿ. ನೆಕ್ಸ್ಟ್ ಇವು
ಇವು ಅರವತ್ತೈದು ಹೇಳ್ತಾವಣ್ಣ.
ಇವೇನು ಓರಿನಾ?
ಕಟ್ಸು ಕಟ್ಸು ಇವುವೇ.
ಇವು ಕಟ್ಸು. ಹಾಂ, ಅರವತ್ತೈದು.
ನೋಡೋಣ, ಅರವತ್ತೈದು ಹೇಳ್ತಾನೆ.
ಇವು ಅಲ್ಲಿ ಹಾಕಿಲ್ಲ.
ಇವು ಅಲ್ಲಾಗಿಲ್ಲ ಅಣ್ಣ.
ಹ್ಞೂ. ನೆಕ್ಸ್ಟು ಬನ್ನಿ.
ಅವು ಕರ ಇಲ್ಲಿ ಇಲ್ಲಿ ಇಲ್ಲಿ.
ಹೋರಿ ಅಲ್ಲ ಇವು?
ಹಾಂ, ಓರಿ ಅಣ್ಣ.
ಅಲ್ಲ ಹಾಕಿಲ್ಲ ಇನ್ನು?
ಇನ್ನೂ ಅಲ್ಲ ಆಗಿಲ್ಲ, ಆಗಲ್ಲ ಈಗಲೇ.
ಹ್ಞೂ ಹ್ಞೂ ಇವೆಷ್ಟು ಹೇಳ್ತೀರಾ?
ಇವು ಎಪ್ ಎಂಬತ್ತೆಂಟು ಹೇಳ್ತಾವೆ ಅಣ್ಣ.
ಎಂಬತ್ತೆಂಟು. ಹ್ಞೂ ಎಪ್ಪತ್ತೈದು.
ಎಪ್ಪತ್ತೈದು ಬಂದ್ರೆ ಕೊಡ್ತೀವಿ. ಹಾಂ,
ಹ್ಞೂ ಸರಿ. ಇವು?
ಇವು ನಮ್ಮ ಅಣ್ಣವರು.
ಹ್ಞೂ
ಅವು ಹೊಸ ಕರ ನೋಡಿ.
ಹ್ಞೂ ಇವು ಅಲ್ಲ ಹಾಕಿಲ್ಲ.
ಇವು ಅಲ್ಲ ಆಗಿಲ್ಲ.
ಇವೆಷ್ಟು?
ಇವು ಅವ್ರು ಕೇಳಿಲ್ಲ, ಕೇಳಿಲ್ಲ ಅವರು.
ಹಾಂ, ಕೇಳಿಲ್ಲ.
ಹ್ಞೂ
ಎಬ್ಬರ್ಸಿ ಸರ್.
ಹೈ ಹೈ
ಸರಿಯಾಗಿ ಕಾಣಲ್ಲ, ಮೋಡ ಆಯ್ತಲ್ಲ, ಮಳೆನೂ ಬರಲ್ಲ, ಬಿಸಿಲು ಕಾಯಲ್ಲ. ರೇಟ್ ಆಗಿಲ್ಲ ದನಿ. ನಾವು ಕೆಲ್ಸದ ಟೈಮ್ ಅಲ್ವಾ, ರೇಟ್ ಆಗಲೇಬೇಕು.
ಕೆಲಸ ಟೈಮ್ ಮಳೆ ಇಲ್ವಣ್ಣ, ಮಳೆ ಕಮ್ಮಿ.
ಹಾಂ ಕರೆಕ್ಟ್.
ಮಳೆ ಇದ್ರೆ ಆಗೋದು, ಮಳೆ ಕಮ್ಮಿ ಅಲ್ಲ.
ಹಾಂ, ಇದು ಇವಾಗ ಮಾರಕ್ಕೆ ತಂದಿದ್ದೀರಾ?
ಹಾಂ
ಏನು ಕಡೆ ಅಲ್ಲ?
ಹಾಂ, ಕಡಿಯಲ್ಲು ಹಸು ಕರು ಎರಡಿದೆ, ಕರ ಇದೆ.
ಹಾಂ, ಹಸು ಕರು ಎರಡು ಇದೆ. ಎಷ್ಟನೇ ಕರು ಇದು?
ಇದು ನಾಲ್ಕನೇದು.
ನಾಲ್ಕನೇದು. ಹ್ಞೂ ಎಲ್ಲ ಓರಿ ಕರುನಾ?
ಹಾಂ, ಓರ್ಗರ ಅದು.
ಕರು ಚೆನ್ನಾಗಿ.
ಹ್ಞೂ
ಎಷ್ಟು ದಿನದ್ದು?
ಇದು ಒಂದು ಆರು ತಿಂಗಳಾಗೈತಣ್ಣ.
ಆರು ತಿಂಗಳು.
ಹ್ಞೂ
ಹ್ಞೂ ಇವಾಗ ಕರು ಹಸು ಎರಡು ಸೇರಿಸಿ ಎಷ್ಟು ಹೇಳ್ತೀರಿ?
ಅರವತ್ತೆರಡು ವ್ಯಾಪಾರ ಹೇಳ್ತಾವಣ್ಣ.
ಅರವತ್ತೆರಡು.
ಹ್ಞೂ
ಹ್ಞೂ
ಐವತ್ತು ಬಂದ್ರೆ ಕೊಡ್ತೀನಿ.
ಐವತ್ತು ಐವತ್ತು ಸಾವಿರ ಬಂದರೆ ಕೊಡ್ತೀರಾ?
ಹ್ಞೂ ಹ್ಞೂ
ಇನ್ನೂ ಕರು ಹಾಕುತ್ತಲ್ಲ?
ಹ್ಞೂ ಹಾಕುತ್ತಣ್ಣ.
ಹ್ಞೂ ಎಷ್ಟು ಕರೀತೆ ಹಾಲು?
ಹಾಲು ಅಣ್ಣ ಒಂದು ಒಂದು ಲೀಟ್ರ್ ಕರ್ಕೊತೀವಿ ಮನೆಗೆ.
ಒಂದು ಲೀಟ್ರ್ ಕರ್ಕೊಂತೀರ? ಹ್ಞೂ ಅದು
ಅವೆಲ್ಲ ಒಂಟಿ ಅಣ್ಣ.
ಆ ಒಂಟಿ.
ಹ್ಞೂ
ಹ್ಞೂ ಇದೇನು ಇದಾಗೈತಲ್ಲ,
ಗಂಟ್ರಾಗ ಆಗ ವಾಸಿ ಆಗೈತಣ್ಣ.
ಗಂಟ್ರೋಗ ವಾಸಿ ಆಗೈತಲ್ಲ?
ಹ್ಞೂ
ಇದು ಕಟ್ಸಾ?
ಹ್ಞೂ ಕಡ್ಸು, ಇನ್ನು ಅಲ್ಲಾಗಿಲ್ಲ.
ಕಟ್ಸ್. ಹ್ಞೂ ಇವು ಇದು ಹೋರಿ.
ಇದು ಓರ್ಗೆ ಅಣ್ಣ.
ಹ್ಞೂ ಇದು ಎಷ್ಟು ರೇಟ್?
ಇದು ನಲ್ವತ್ತೈದು ಹೇಳ್ತಾವಣ್ಣ.
ನಲವತ್ತೈದು. ಸರಿ, ಈ ಕಡೆಗೆ ಬನ್ನಿ. ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್. ಎಷ್ಟು ಜ ಎಷ್ಟು ಜೊತೆ ಇದ್ದಾವೆ ಟೋಟಲ್ಲು?
ಎಂಟು ಜೊತೆ ಅವಣ.
ಎಂಟು ಜೊತೆ. ಅದರಲ್ಲಿ ಹಸು ಇದ್ದಾವೆ, ಓರಿನೂ ಇದ್ದಾವೆ.
ಹಾಂ, ಹಸು ಕರು ಓರಿ ಎಲ್ಲ ಇವೆ.
ಹಾಂ, ಯಾವ ಊರು ನಿಮ್ಮದು?
ಹ್ಞೂ ಎಲೆ ಚಕ್ನಳ್ಳಿ,
ಅದೇ ಚಿಕ್ಕನಹಳ್ಳಿ. ಎಲ್ಲಿ ಬರುತ್ತೆ?
ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಕೊತ್ತತ್ತಿ ಹೋಬಳಿ.
ಕೊತ್ತತ್ತಿ ಹೋಬಳಿ.
ಹ್ಞೂ
ಹಾಂ, ವಾರ ವಾರ ಇದೇ ವ್ಯಾಪಾರನ?
ಹಾಂ, ಇದೇ ವ್ಯಾಪಾರ.
ಎಷ್ಟು ಜ ಒಂದು ಭಾನುವಾರ ಎಷ್ಟು ಸೇಲ್ ಆಗ್ತವೆ?
ಒಂದು ಮೂರು ಜೊತೆ, ನಾಲ್ಕು ಜೊತೆ, ಐದು ಜೊತೆ.
ಸೇಲ್ ಆಗ್ತವೆ.
ಹ್ಞೂ ಆಯಿತು ಅಣ್ಣ.
ಎಂಟು ಜೊತೆ ತರ್ತೀರ, ಒಂದು ಮೂರು ಜೊತೆ ವಾಪಸ್ ಹೋಗ್ತವ?
ಹ್ಞೂ ಹಾಂ, ಹೋಯ್ತವಣ್ಣ, ಹೋಯ್ತವ ಹೋಯ್ತವ.
ಹ್ಞೂ ಹ್ಞೂ ಸರಿ, ರೇಟ್ ಹೇಳ್ರಿ.
Rate
ಅಲ್ಲ, ನಿಮ್ಮ ನಂಬರ್ ಹೇಳ್ರಿ.
nine six three two six zero six four five three.
Nine six three two six zero six four five three. ಮನೆ ಹತ್ರ ಬಂದರೆ ಕೊಡಿಸ್ತೀರಾ?
ಹಾಂ, ಮನೆ ಹತ್ರ ಬಂದರೆ ಕೊಡ್ತೀವಿ.
ಮನೆ ಹತ್ರ ಎಷ್ಟು ಜೊತೆ ಇರ್ತಾವೆ ಡೈಲಿ?
ಡೈಲಿ ಒಂದು ಮೂರು ಜೊತೆ ಎರಡು ಜೊತೆ ಇರ್ತಾವಣ್ಣ.
ಇದ್ದೇ ಇರ್ತಾವ. ಮತ್ತು ನೀವು ಮೂರು ಜೊತೆ ಇದ್ದರೆ ಭಾನುವಾರದಷ್ಟೊತ್ತಿಗೆ ಎಲ್ಲಿ ತರ್ತೀರಾ ಇಷ್ಟೊಂದು?
ಅದು ತಗೊಂಬರ್ತೀವಿ. ಈಗ ಮನೆ ಹತ್ರನೂ ಎರಡು ಜೊತೆ ಅವೆ, ಎರಡು ಜೊತೆ ಅವೆ.
ಇನ್ನೂ ಮನೆ ಹತ್ರನೂ ಎರಡು ಜೊತೆ ಇದ್ದಾವೆ. ಹಾಂ
ಅಲ್ಲಿ ನಮ್ಮ ಫ್ರೆಂಡವರು ಅವ್ರ ಹತ್ರನೂ ಇರ್ತವೆ, ಇಬ್ಬರು ಒಟ್ಟಿಗೆ ಹಾಕೊಬತ್ತೀವಿ.
ಹಾಂ, ಇಬ್ಬರು ಒಟ್ಟಿಗೆ ಹಾಕ್ಕೊಬರ್ತೀರಾ? ಹ್ಞೂ
ಮನೆ ಹತ್ರ ಎರಡೆರಡು ಕಟ್ಸಿದೆ.
ಸರಿ, ಎರಡು ಜೊತೆ.
ಹ್ಞೂ, ನಲ್ವತ್ತಾರುವರೆ ಒಂದು ಜೊತೆ
ಈಗ ಎರಡು ಮೂರು ಜೊತೆ ಇದ್ದರೆ ಭಾನುವಾರದಷ್ಟೊತ್ತಿಗೆ ಒಂದೆಂಟು ಜೊತೆ ಹೆಂಗೆ ತರ್ತೀರಾ?
ತಗೊಂಬರ್ತೀವಿ ಹುಡಿಕೊಂಡು.
ತಗೊಂಬರ್ತೀರಾ?
ಹ್ಞೂ
ಹಾಂ, ಎಲ್ಲಾದರೂ ಪತ್ತೆ ಮಾಡಿ ತಗೊಂಬರ್ತೀರ.
ಹ್ಞೂ
ಹ್ಞೂ, ಇದೇ ವೃತ್ತಿನಾ ನಿಮ್ಮದು?
ಹ್ಞೂ ಇದೆ.
ಸರಿ ಸರಿ, ಆಯ್ತು, ಓಕೆ.
ಆಯಿತು, thanks.